ಜಮ್ಮು ಕಾಶ್ಮೀರದ ಪುಲ್ವಾಮಾದಲ್ಲಿ ನಡೆದಿರುವ ಉಗ್ರಗಾಮಿ ದಾಳಿಯಲ್ಲಿ ಬಸ್ಸಿನಲ್ಲಿದ್ದ CRPFನ ಅಷ್ಟು ಸಿಬ್ಬಂದಿ ಹುತಾತ್ಮರಾಗಿರುವುದು ಅದೆಂಥ ಆಕ್ರೋಶ ತರಿಸುತ್ತಿದೆ ಎಂಬುದನ್ನು ವಿವರಿಸುವುದು ಕಷ್ಟ. ಏಕೆಂದರೆ ಇದು ಭಾರತ ದೇಶದ ಮರ್ಯಾದೆಯ ಪ್ರಶ್ನೆ, ನಮ್ಮ ದೇಶದ ಸೈನಿಕರ ಮರ್ಯಾದೆಯ ವಿಚಾರ. CRPF ಸಿಬ್ಬಂದಿ ಕೂತು ಕೂತ ಕಡೆ ಯಾವನೋ ಚಿಲ್ಲರೆ ವ್ಯಕ್ತಿಯೊಬ್ಬ ಸ್ಕಾರ್ಪಿಯೋ ನುಗ್ಗಿಸಿ ಅಷ್ಟು ಜನರನ್ನ ಕೊಂದು ಹಾಕಿದ್ದಾನೆ. ಇಂದಿನ ಗಾಯ ಸುಲಭಕ್ಕೆ ಆರುವಂತದ್ದಲ್ಲ. ಆದರೆ ಇಂದಿನ ಘಟನಾವಳಿಯನ್ನ ಗಮನಿಸಿದರೆ ಸಾಲು ಸಾಲು ತಪ್ಪುಗಳು ಕಂಡುಬರುತ್ತವೆ. ಅಕ್ಕಪಕ್ಕದಲ್ಲಿ ಚೀನಾ, ಪಾಕಿಸ್ತಾನದಂಥ ದೇಶಗಳಿರುವಾಗ ಇಂಥ ಮೈಮರೆವು ಖಂಡಿತ ಅಕ್ಷಮ್ಯ. ಈಗ ಬರುತ್ತಿರುವ ಸುದ್ದಿಯ ಆಧಾರದಲ್ಲಿ ಉದ್ಭವಿಸುವ ಪ್ರಶ್ನೆಗಳನ್ನ ನಿಮ್ಮೆದುರು ಇಡುತ್ತಾ ಹೋಗುವುದೇ ಈ ವರದಿಯ ಉದ್ದೇಶ. ಏಕೆಂದರೆ 40ಕ್ಕೂ ಹೆಚ್ಚು ಯೋಧರ ಹತ್ಯೆ ಎಂಬುದು ಎಂಥ ದೇಶಕ್ಕಾದರೂ ಎಸೆಯುವ ದೊಡ್ಡ ಸವಾಲು. ಅದರಲ್ಲೂ ಭಾರತ ಜಾಗತಿಕ ಮಟ್ಟದಲ್ಲಿ ತನ್ನ ಸೇನಾ ಸಾಮರ್ಥ್ಯದ ಬಗ್ಗೆ ಸಂದೇಶ ನೀಡುವ ಮಟ್ಟಿಗೆ ಬೆಳೆದು ನಿಂತಿರುವ ಇಂತಹ ವೇಳೆಯಲ್ಲೇ ಇದಾಗಿದ್ದು ಹೇಗೆ ಎನ್ನುವುದು ಎಲ್ಲರ ಪ್ರಶ್ನೆ. ಸಾಮಾನ್ಯವಾಗಿ ಯೋಧರನ್ನ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಕರೆದೊಯ್ಯುವಾಗ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಪ್ರಯಾಣ ಮಾಡುವುದನ್ನು ಒಪ್ಪಲು ಸಾಧ್ಯವಿಲ್ಲ. ಅದು ಸುರಕ್ಷಿತವಂತೂ ಅಲ್ಲವೇ ಅಲ್ಲ. ಸೇನೆಯು ಇಂಥದ್ದನ್ನು ಪ್ರೋತ್ಸಾಹಿಸುವುದಿಲ್ಲ. ಹೀಗೆ 2000ಕ್ಕೂ ಹೆಚ್ಚು ಯೋಧರನ್ನ ಅಷ್ಟು ದೂರಕ್ಕೆ ಪ್ರಯಾಣ ಮಾಡಲು ಸಲಹೆ ನೀಡಿದ್ದು, ಅದಕ್ಕೆ ಒಪ್ಪಿಗೆ ನೀಡಿದ್ದು ಎರಡು ವಿಚಿತ್ರ ಎನಿಸುತ್ತದೆ. ಜೊತೆಗೆ 2 ದಿನದಿಂದ ಬಂದ್ ಆಗಿದ್ದ ರಸ್ತೆಯಲ್ಲಿ ಭದ್ರತಾ ವ್ಯವಸ್ಥೆ ಹೇಗಿರಬಹುದು ಎಂದು ಅಂದಾಜು ಇರದೆ ಅಷ್ಟು ದೂರ ಪ್ರಯಾಣಕ್ಕೆ ಸಿದ್ಧವಾಗಿದ್ದು ಹೇಗೆ? ಇನ್ನು ಎದುರಿನಿಂದ ಬಂದ ವ್ಯಕ್ತಿ ಸ್ಥಳೀಯನಾಗಿದ್ದು ಇಂಥದ್ದೊಂದು ದಾಳಿ ಆಯೋಜಿಸುವುದು ಕಷ್ಟವಲ್ಲ ಎಂಬ ಸಂಗತಿ ಕಲಿತುಕೊಳ್ಳಬೇಕಾದ ಪಾಠ. ಹೇಗೆ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಸ್ಫೋಟಕ, ಅದರಲ್ಲೂ ಸುಧಾರಿತ ಸ್ಫೋಟಕ ದೊರೆಯಿತು ಎಂಬ ಪ್ರಶ್ನೆ ಬಂದಿದೆಯೋ ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೈನಿಕರನ್ನ ಕರೆದೊಯ್ಯಲು ಅನುಮತಿ ನೀಡಿದ್ದು ಏಕೆ ಎಂಬುದು ಕೂಡ ತನಿಖೆಯಾಗಬೇಕು. ಆದರೆ ಹೀಗೆ ನೂರಾರು ಕೆಜಿ ಸುಧಾರಿತ ಸ್ಫೋಟಕಗಳನ್ನ ಕಣಿವೆ ರಾಜ್ಯದೊಳಗೆ ತಂದಿದ್ದಾರೆ ಎಂದರೆ ಅದು ಖಂಡಿತವಾಗಿಯೂ ಗುಪ್ತಚರ ಇಲಾಖೆಯ ವೈಫಲ್ಯವೇ. ಏಕೆಂದರೆ ನಮ್ಮ ದೇಶದ ಗುಪ್ತಚರ ಇಲಾಖೆ ಅತ್ಯುತ್ತಮವೇ ಆಗಿರಬಹುದು, ಇವತ್ತಿನಂತಹ ಸಾವಿನ ಘಟನೆಗಳನ್ನು ತಡೆದಿರಬಹುದು. ಆದರೆ ಇಂದಿನ ಅನಾಹುತ ತಡೆಯಲು ಸಾಧ್ಯವಾಗದಿದ್ದು ಗುಪ್ತಚರ ಇಲಾಖೆಯ ವೈಫಲ್ಯವೇ. ಭದ್ರತಾ ಸಿಬ್ಬಂದಿಯ ವಾಹನಗಳ ಮೇಲೆ ಉಗ್ರಗಾಮಿಗಳು ದಾಳಿ ಮಾಡುವ ವಿಷಯ ಹೊಸದಲ್ಲ. ಆ ಕಾರಣಕ್ಕೆ ದೊಡ್ಡ ಮಟ್ಟದಲ್ಲಿ ಅಪಾಯವನ್ನ ಮೈಮೇಲೆ ಎಳೆದುಕೊಳ್ಳಬಾರದು ಎಂಬ ಕಾರಣಕ್ಕೆ ಈಚೆಗೆ ಕೆಲವು ಬದಲಾವಣೆಗಳನ್ನ ಭಾರತೀಯ ಸೇನೆ ಮಾಡಿಕೊಂಡಿತ್ತು. ಸಣ್ಣ ಸಂಖ್ಯೆಯಲ್ಲಿ ಸೈನಿಕರು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ತೆರಳುತ್ತಿದ್ದರು. ಆಫ್ಘಾನಿಸ್ತಾನದಲ್ಲಿ ಅಮೆರಿಕದ ಸೈನಿಕರ ಮೇಲೆ ಈ ರೀತಿಯ ಹಲವು ದಾಳಿಗಳಾಗಿವೆ. ಉಗ್ರಗಾಮಿಗಳ ದಾಳಿ ವಿಚಾರದಲ್ಲಿ ಇದು ಒಂದು ಬಗೆ. ಆದರೆ ಈವರೆಗೆ ಭಾರತದಲ್ಲಿ ಇಂತಹ ದಾಳಿ ನಡೆದಿರಲಿಲ್ಲ. ಜೈಷ್ ಇ ಮೊಹಮ್ಮದ್ ಉಗ್ರ ಸಂಘಟನೆಯನ್ನ ನಿಷೇಧಿಸಬೇಕು, ಮಸೂದ್ ಅಜರ್ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ಳಬೇಕು. ಹೀಗೆ ಭಾರತ ಒತ್ತಾಯ ಮಾಡಿದಾಗ ಚೀನಾ ತನ್ನ ಮಿತ್ರ ದೇಶ ಪಾಕಿಸ್ತಾನದ ನೆರವಿಗೆ ನಿಂತು ಬಿಡುತ್ತಿತ್ತು. ಸ್ವತಃ ಈಗ ಜೆಇಎಂ ಈ ಹೇಡಿ ಕೃತ್ಯದ ಹೊಣೆಯನ್ನ ಹೊತ್ತುಕೊಂಡಿದೆ. ಇದರ ವಿಡಿಯೋ ಬಿಡುಗಡೆ ಆಗಿದೆ. ಚೀನಾ ದೇಶ ಇದಕ್ಕೆ ಉತ್ತರ ಹೇಳಬೇಕು. ಗೃಹ ಸಚಿವ ರಾಜನಾಥ್ ಸಿಂಗ್ ಅವರ ಹೇಳಿಕೆ ಗಮನಿಸಿದರೆ ಮುಂದಿನ ಪರಿಣಾಮಗಳು ಏನಾಗಬಹುದು ಎಂಬುದನ್ನು ಊಹಿಸುವುದು ಕಷ್ಟವಲ್ಲ.
ಉಗ್ರಗಾಮಿಗಳ ದಾಳಿಯನ್ನ ಖಂಡಿಸುತ್ತೇವೆ ಎನ್ನುವುದಕ್ಕೂ ಕರಿನಾಗರದಂತಹ ಜೈಷ್ ಇ ಮೊಹಮ್ಮದ್ ಉಗ್ರಗಾಮಿ ಸಂಘಟನೆಯನ್ನ ಮಡಿಲಿನಲ್ಲಿ ಇಟ್ಟುಕೊಂಡು ಬೆಳೆಸುತ್ತಿರುವ ಪಾಕಿಸ್ತಾನಕ್ಕೆ ತಕ್ಕ ಉತ್ತರವನ್ನ ನೀಡುತ್ತೇವೆ. ಈ ಮಾತು ದೇಶದ ಜನರಿಗೆ ನೀಡುತ್ತಿರುವ ಮಾತು ಎನ್ನುವುದಕ್ಕೂ ಸ್ಪಷ್ಟ ವ್ಯತ್ಯಾಸ ಇದೆ. ಮುಂದಿನ ದಿನಗಳಲ್ಲಿ ಉತ್ತರ ಕಾಣುವ ನಿರೀಕ್ಷೆ ಖಂಡಿತ ಇದೆ.